ಸಮಯಕ್ಕೆ ಬಾರದ 108 ವಾಹನ ಅಪಘಾತದಲ್ಲಿ ಕಾಲು ಮುರಿದುಕೊಂಡ ಮಹಿಳೆ ಸುಮಾರು 4 ತಾಸು ನರಳಾಡಿರುವಂತಹ ಘಟನೆ Melukote ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ಮಂಡ್ಯ ತಾಲೂಕಿನ ನಾಗೇಂದ್ರ ರತ್ನಮ್ಮ ಅಪಘಾತಕ್ಕೆ ಒಳಗಾದವರು. ಶನಿವಾರ ಸಂಜೆ Melukoteಯ ದೇವರ ದರ್ಶನದ ಬಳಿಕ ಊರಿಗೆ ದ್ವಿಚಕ್ರ ವಾಹನದಲ್ಲಿ ತೆರಳುವಾಗ ಅಪಘಾತವಾಗಿ ಮಹಿಳೆ ಕಾಲು ಮುರಿತದಿಂದ ಪ್ರಾಥಮಿಕ ಆಸ್ಪತ್ರೆಗೆ ದಾಖಲಾಗಿದ್ರು. ಸಂಜೆ 5:45ರಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದ್ರೆ 7:45ಕ್ಕೆ ಶಿವಳ್ಳಿಯಿಂದ ಆಗಮಿಸಿದೆ. ಈ ಹಿನ್ನೆಲೆ ಮಹಿಳೆ ಸುಮಾರು 4 ತಾಸು ಆಸ್ಪತ್ರೆಯಲ್ಲಿ ನರಳಾಡಿರುವಂತಹ ಘಟನೆ ನಡೆದಿದೆ.
5:30ರಲ್ಲಿ ಆಕ್ಸಿಡೆಂಟ್ ಆದದ್ದು. 5:45ರಲ್ಲಿ ಫೋನ್ ಮಾಡೋಕ್ಕೆ ಆಂಬುಲೆನ್ಸ್ಗೆ ಫೋನ್ ಮಾಡೋಕ್ಕೆ ಇದು ಮಾಡ್ದೋ. 5:45ರಿಂದ 8 ಗಂಟೆ ಆದರೂ ಆಂಬುಲೆನ್ಸ್ ಬಂದಿಲ್ಲ. ಬಂದು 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 ಶಿವಳ್ಳಿ ತಾವಿಂದ ಬಂದು ಬಂದು ಅಂತ ಹೇಳ್ತಾ ಇದ್ದಾರೆ ಹೊರತು ಇನ್ನೂ ಆಂಬುಲೆನ್ಸ್ ಬಂದಿಲ್ಲ. 8 ಗಂಟೆ ಆದರೂ 7:45 ಆದರೂ.
ಏನಾಗಿತ್ತು?
ಬೆಳ್ಳುಂಡಿಗೆರೆ ನಾವು, ನಾಗೇಂದ್ರ ಅಂತ.
ಏನಾಗಿತ್ತಣ್ಣ?
ಸ್ಕೂಟ್ರ್ ಆಕ್ಸಿಡೆಂಟ್ ಆಗಿತ್ತು.
Melukoteಯ 108 ವಾಹನದಲ್ಲಿ ಸಿಬ್ಬಂದಿಗಳಿಲ್ಲದೆ ವಾಹನವನ್ನು ಸ್ಥಗಿತಗೊಳಿಸಲಾಗಿತ್ತು. pandavapura ಹಾಗೂ ಶ್ರೀರಂಗಪಟ್ಟಣ, ನಾಗಮಂಗಲ ಮತ್ತು ಕೇರ್ಪೇಟೆ ಆಂಬುಲೆನ್ಸ್ಗಳು ಸಮಯಕ್ಕೆ ಲಭ್ಯವಾಗದ ಹಿನ್ನೆಲೆ ಶಿವಳ್ಳಿ 108 ಆಂಬುಲೆನ್ಸ್ಗೆ 5:45ರಲ್ಲಿ ಕರೆ ಮಾಡಲಾಗಿದೆ. ಆಂಬುಲೆನ್ಸ್ ಸಿಬ್ಬಂದಿಗಳು 7:45ಕ್ಕೆ ಆಗಮಿಸಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. 108 ವಾಹನದ ಸಿಬ್ಬಂದಿಗಳಿಗೆ ಕಳೆದ 4-5 ತಿಂಗಳಿಂದ ಸಂಬಳವಾಗದ ಹಿನ್ನೆಲೆ ಜಿಲ್ಲೆಯಲ್ಲಿ 108 ವಾಹನದ ಸೇವೆ ಸರಿಯಾದ ಸಮಯಕ್ಕೆ ಲಭ್ಯವಾಗ್ತಿಲ್ಲ. ಇದರ ಬಗ್ಗೆ ಗಮನ ಹರಿಸಬೇಕಾದಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಅಕ್ಷರಶಃ ರೋಗಿಗಳು ನರಳಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.